ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಇವಾಗ ರೈತರು ಮೆಕ್ಕೆಜೋಳ ಹಾಕ್ಕೊಂಬರ್ತಾರೆ ಮಾರ್ಕೆಟಿಗೆ. 1700, 1800, 1900 ಮೆಕ್ಕೆಜೋಳ ರೇಟ್ ಆಗ್ತದವ. ಅದು ಗೌರ್ಮೆಂಟ್ ರೇಟ್, MRP rate ಇವಾಗ ಏನೈತೆ 2400 ರೂಪಾಯಿ ಐತೆ ಗೌರ್ಮೆಂಟು. ರಾಜ್ಯಾದ್ಯಂತ ಎಲ್ಲ ಕಡೆ, ರಾಜ್ಯಾದ್ಯಂತ ಏನೈತೆ ಕರ್ನಾಟಕ ರಾಜ್ಯದಾಗ ಎಲ್ಲ ಕಡೆ ಮೂಲ ಮೂಲೆ ಏನದಾವ ಎಲ್ಲ ಕಡೆ ತೆಗಿಬೇಕು ಮೆಕ್ಕೆಜೋಳದು. ತೆಗೆದು ಏನಪ್ಪ ರೈತರಿಗೆ MRP rate 2400 ರೂಪಾಯಿ ರೇಟ್ ಮಾಡ್ಬೇಕು ಗೌರ್ಮೆಂಟ್ ಇದು ಮಾಡುತ್ತೆ. ಅದಕ್ಕಾಗಿ ಎಲ್ಲ ಓಪನ್ ಮಾಡ್ಬೇಕೆಲ್ಲ. ರೈತರಿಗೆ ಭಾರಿ ಅನ್ಯಾಯ ಆಗ್ಬಿಡುತ್ತೆ. ರೈತರಿಗೆ 1700, 1800 ಆಗ್ತದೆ ಮಾರ್ಕೆಟ್ನ ರೇಟ್ಗಳು ಮೆಕ್ಕೆಜೋಳಗಳು. ಅವರೆಲ್ಲ ಇನ್ನೆಲ್ಲ ಗೊಬ್ಬರಗಳು 1800, 1700 ಇದ್ರ ಒಂದು ಚೀಲ ಇದ್ರೆ ಅವರೆಲ್ಲ ತಂದು ಎಲ್ಲಿ ಮಾಡೋದಾಗ್ತದೆ, ಬದುಕೋದು ಹಾಕಲ್ಲ. ರೈತರಿಗೆ ಭಾರಿ ಅನ್ಯಾಯ ಆಗ್ತೈತೆ. ಆದಷ್ಟು ಬೇಗ ಗೌರ್ಮೆಂಟ್ ಇದ್ರ ಕಡೆ
ಖರೀದಿ ಕೇಂದ್ರ ತೆಗೆದ್ರ
ಈ ಕಡೆ ಖರೀದಿ ಕೇಂದ್ರ ತೆಗೆದು ಎಲ್ಲ ಕಡೆ ಅನುಕೂಲ ಮಾಡ್ಕೊಡೋ ಗೌರ್ಮೆಂಟ್ ಎಲ್ಲ ಅನುಕೂಲ ಮಾಡ್ಕೊಡೋ ರೈತರಿಗೆಲ್ಲ.
ಮುಂಗಾರು ಬೆಳೆಗಳಾದಂತಹ ಸಜ್ಜೆ, ಮೆಕ್ಕೆಜೋಳ,
ಚಂದ್ರಣ್ಣ, ರುದ್ರಗೌಡ,
ಸೂರ್ಯಕಾಂತಿ, ಶೇಂಗಾ ಇವೆಲ್ಲ ಮಾರ್ಕೆಟ್ಗೆ ಅವಕಾಗ್ತಿದ್ದಾವೆ.
ಗೋವಿಂದಪ್ಪ,
ಮಾರ್ಕೆಟ್ನಲ್ಲಿ ಧಾರಣೆ ತುಂಬಾ ಕಡಿಮೆ ಆಗ್ತಿದ್ದಾವೆ.
ಕೊಪ್ಪುಂಟೆ ಶಿವರಾಮ್, ಕೊಪ್ಪುಂಟೆ ಶಿವರಾಮ್.
ಇದು ಮೆಕ್ಕೆಜೋಳ ಬಂದು 1500ರಿಂದ ಹಿಡಿದು 2000 ರೂಪಾಯಿ ಆಗ್ತದೆ. ಆಕ್ಚುಲಿ ರೈತರಿಗೆ ಇದ್ರ ತುಂಬಾ ತೊಂದರೆ ಆಗ್ತದೆ, ಇದು ನಷ್ಟ ಆಗ್ತದೆ. ಕಾರಣ ಈ ನಷ್ಟ ತಪ್ಪಿಸೋಕ್ಕೋಸ್ಕರ ನಾವು ಖರೀದಿ ಕೇಂದ್ರಗಳನ್ನ ತೆಗಿಬೇಕಂತಂದೇಳಿ MSP ದರದಲ್ಲಿ ಖರೀದಿ ಕೇಂದ್ರಗಳು ತೆರಿಬೇಕಂತೇಳಿ. ಮೆಕ್ಕೆಜೋಳಕ್ಕೆ MSP ದರ 2400 ರೂಪಾಯಿ ಇದೆ. ಇವಾಗ ನಿಮಗೆಲ್ಲ ಗೊತ್ತಿದ್ದಂಗಿದೆ, ಕರ್ನಾಟಕದಾಗ ಯೂರಿಯಾನೇ ಸಿಕ್ಕಿಲ್ಲ. ಆದ್ರೂ ಸಹಿತ ರೈತರು ಎಲ್ಲೋ ಸಾಲ ಸೂಲ ಮಾಡಿ ಇದು ಬ್ಲಾಕ್ನಾಗ ಯೂರಿಯಾ ತಂದು ಬೆಳೆಸಿದ್ದಾರೆ,
500 ರೂಪಾಯಿ 600 ರೂಪಾಯಿ ಚೀಲ ತಂದು ಹಾಕಿವಿ.
ಹಾಕಿದ್ದಾರೆ. ಆದ್ರೂ ಸತಿ ಇವತ್ತು ನಮಗೆ ಗಿಟ್ಟುಬಾಟು ಧಾರಣೆ ಸಿಕ್ಕಿಲ್ಲ ಅಂದ್ರೆ ರೈತರು ಬದುಕದ ಹೆಂಗ, ಜೀವನ ಮಾಡೋದ್ ಹೆಂಗ, ಮಕ್ಕಳು ಮರಿ ಸಾಕದ ಹೆಂಗ? ಹೀಗಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗ್ತದೆ. ಆ ಆತ್ಮಹತ್ಯೆ ತಪ್ಸಕ್ಕೋಸ್ಕರಾಗಿ ನೀವು ಕರ್ನಾಟಕ ರಾಜ್ಯದಿಂದ ಖರೀದಿ ಕೇಂದ್ರಗಳು ತೆಗಿಬೇಕು. MSP ದರದಲ್ಲಿ ನೀವು ಎಲ್ಲಾ ಇದು ಮಾರ್ಕೆಟ್ನಲ್ಲಿ ಖರೀದಿ ಮಾಡ್ಬೇಕಂತೇಳಿ ನೀವು ರೈತರನ್ನ ಆದ್ಕೊಳ್ಬೇಕಂತ ಕೇಳ್ತಿದ್ವಿ. ನೀವು ಬರೇ ಸರ್ಕಾರ, ಇದು ರೈತರ ಸರ್ಕಾರ, ನಾವು ಹಸಿರು ಟವಲ್ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ. ಪ್ರಮಾಣ ಸ್ವೀಕಾರ ಮಾಡಿದ ನಂತರ ರೈತರನ್ನೇ ಮರ್ತು ಬಿಡ್ತೀರಿ. ನಾವು ಕೇಳೋದಿಷ್ಟೇ, ಇಲ್ಲ ಅಂದ್ರೆ ನಾವು ಇದು ನೀವು ಖರೀದಿ ಕೇಂದ್ರಗಳನ್ನು ತೆಗೆದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ರೈತರ ಹಮ್ಮಿಕೊಳ್ಬೇಕಾಗ್ತದೆ. ರೈತರು ತುಂಬಾ ಮಳೆ ಆಗಿ ಸತಿನೂ ನಷ್ಟ ಆಗ್ತಿದ್ದಾರೆ.
ಸೂರ್ಯಕಾಂತಿ 7721, ಶೇಂಗಾ 7763, ಜೋಳ 3700. ಹೆಸರು ಉಗ್ರ ಹೋರಾಟ ಮಾಡಲಾಗುತ್ತದೆ. ಬೇಕೇ ಬೇಕು, ಏತಕ್ಕಾಗಿ ಹೋರಾಟ? ಬರಲಿ, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕನ್ನಡ ನಾಡು ರೈತ ಸಂಘಕ್ಕೆ.
ಇವಾಗ ಮುಂಗಾರು ಬೆಳೆಗಳಾದಂತಹ ಮೆಕ್ಕೆಜೋಳ, ಸಜ್ಜೆ, ನವಣೆ, ತೊಗರಿ, ಇದು ಮೆಕ್ಕೆ, ಇದು ಸೂರ್ಯಪಾನ, ಶೇಂಗಾ ಇವೆಲ್ಲ ಮಾರ್ಕೆಟಿಗೆ ಅವಕ್ ಕಡಿಮೆ ಆಗಿದೆ. ರೈತರಲ್ಲಿ ಕೂಡಲೇ ಸರ್ಕಾರ ಬಂದು ರೈತರ ಉತ್ಪನ್ನಗಳನ್ನ ಖರೀದಿ ಮಾಡ್ಬೇಕಂತ ಹೇಳಿ ನಾವು ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಹರಿಸಿದ ನಾವು ರಾಜ್ಯದ ಅತ್ಯಂತ ರೈತರ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.